ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇವತ್ತು ನಾವು ಆಸನಗಳು ಮತ್ತು ಪ್ರಾಣಾಯಾಮ, ಯಾವ್ಯಾವ ಥರ ಆಸನಗಳ ಅಭ್ಯಾಸ ಮಾಡ್ಬೋದು, ಯಾವ ರೀತಿಯ ಯಾವ ರೀತಿಯ ಪ್ರಾಣಾಯಾಮದ ಅಭ್ಯಾಸಗಳು ಮಾಡ್ಬೋದು ಅದನ್ನು ನೋಡೋಣಂತೆ. ಈ ಆಸನಗಳು ಅಂತ ಬಂದಾಗೆ ಇದರಲ್ಲಿ ಆರು ಭಾಗಗಳಿದೆ. ಮೊದಲನೆಯದು ನಿಂತು ಮಾಡುವಂಥ ಆಸನಗಳು, ಎರಡನೇದು ಮುಂದೆ ಬೊಗ್ಗಿ ಮಾಡುವಂಥ ಆಸನಗಳು, ಹಿಂದೆ ಬಾಗುವಂಥ ಆಸನಗಳು, ಕುಳಿತು ಮಾಡುವಂಥ ಆಸನಗಳು, ನಂತರ ತಿರುಚಿ ಮಾಡುವಂಥ ಆಸನಗಳು, ಕೊನೆಯದು ವಿಶ್ರಾಂತಿ ಸ್ಥಿತಿಯಲ್ಲಿ ಇರುವಂಥ ಆಸನಗಳು. ಈ ಆರು ಭಾಗಗಳು ಆಸನಗಳಲ್ಲಿ ಇದೆ. ಸೊ ಇವಾಗ ನಾವು ಹೃದಯವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕಂತಂದರೆ ನಮಗೆ ಕಾಲುಗಳಲ್ಲಿ ಶಕ್ತಿ ಬೇಕು, ಕೈಗಳಲ್ಲೂ ಶಕ್ತಿ ಬೇಕು. ಹಾಗಾಗಿ ನಿಂತು ಮಾಡುವಂಥ ಆಸನಗಳು ತಾಡಾಸನ ಆಗಿರ್ಬೋದು, ತ್ರಿಕೋಣಾಸನ, ಪಾರ್ಶ್ವಕೋಣಾಸನ, ಪರಿವೃತ್ತ ತ್ರಿಕೋಣಾಸನ, ಪರಿವೃತ್ತ ಪಾರ್ಶ್ವಕೋಣಾಸನ, ಈ ಥರ ಹಲವಾರು ನಿಂತು ಮಾಡುವಂಥ ಆಸನಗಳು. ನಂತರ ಮುಂದೆ ಬಾಗುವಂಥ ಆಸನಗಳಲ್ಲಿ ಪಾದಹಸ್ತಾಸನ, ಉತ್ತಾನಾಸನ, ಪ್ರಸಾರಿತ ಪಾದೋತ್ತಾನಾಸನ, ಈ ರೀತಿ ಮುಂದೆ ಬಾಗುವಂಥ ಆಸನಗಳು. ನಂತರ ಹಿಂಭಾಗುವ ಆಸನಗಳಂತ ನೋಡಿದ್ರೆ ಭುಜಂಗಾಸನ ಇರ್ಬೋದು, ಉಷ್ಟ್ರಾಸನ, ಧನುರಾಸನ ಇರ್ಬೋದು, ಅರ್ಧಚಕ್ರಾಸನ ಇರ್ಬೋದು.
ಈ ರೀತಿ ನಂತರ ಚಕ್ರಾಸನ, ಸೇತುಬಂಧಾಸನ, ಈ ರೀತಿ ಕ ಕೆಲವು ಈ ಆಸನಗಳ ಹಿಂಬಾಗುವ ಆಸನ. ನಂತರ ನಾವು ಕುಳಿತು ಮಾಡುವಂಥ ಆಸನಗಳಲ್ಲಿ ಜಾನುಶಿರಸಾಸನ ಆಗಿರ್ಬೋದು, ಪಶ್ಚಿಮೋತ್ತಾನಾಸನ, ಬದ್ಧಕೋಣಾಸನ, ಉಪವಿಷ್ಟ ಕೋಣಾಸನ, ಈ ರೀತಿ ಕುಳಿತು ಮಾಡುವಂಥ ಆಸನ. ಈಗ ತಿರುಚಿ ಮಾಡಿಂತ ತಿರುವಂಥ ಟ್ವಿಸ್ಟಿಂಗ್ ಮಾಡುವಂಥ ಆಸನಗಳಲ್ಲಿ ವಕ್ರಾಸನ, ಭರದ್ವಾಜಾಸನ, ಸ್ವಸ್ತಿಕಾಸನದಲ್ಲಿ ಟ್ವಿಸ್ಟಿಂಗ್ ಮಾಡೋದು, ಪಾರ್ಶ್ವ ಪರಿವೃತ್ತ ಸುಖಾಸನ ಅಥವಾ ಪರಿವೃತ್ತ ಪದ್ಮಾಸನ, ಈ ರೀತಿ ತಿರುಚಿ ಮಾಡುವಂಥ ಆಸನಗಳು. ವಿಶ್ರಾಂತಿ ಸ್ಥಿತಿಯಲ್ಲಿ ಇರುವಂಥ ಕೆಲವು ಆಸನಗಳ ಅಭ್ಯಾಸ ಸುಪ್ತಬದ್ಧ ಕೋಣಾಸನ, ಸುಪ್ತ ವೀರಾಸನ, ಸುಪ್ತ ಸುಖಾಸನ, ಈ ರೀತಿ ರಿಲ್ಯಾಕ್ಸೇಷನ್ ಮಾಡುವಂಥ ಕೆಲವು ಅಭ್ಯಾಸಗಳಿದೆ. ನಂತರ ಪ್ರಾಣಾಯಾಮದಲ್ಲಿ ನಾವು ನೋಡಿಕೊಂಡ್ರೆ ನಾಡಿ ಶೋಧನ ಪ್ರಾಣಾಯಾಮ ಇರ್ಬೋದು, ಅಥವಾ ಅಬ್ಡಾಮಿನಲ್ ಬ್ರೀದಿಂಗ್ ಇರ್ಬೋದು, ಶೀತಲಿ ಇರ್ಬೋದು, ಅಥವಾ ಕಪಾಲಭಾತಿ ಇರ್ಬೋದು. ಈ ರೀತಿ ಕೆಲವು ಪ್ರಾಣಾಯಾಮಗಳು ನಮ್ಮ ಈ ಪ್ರತಿದಿನ ಈ ಅಭ್ಯಾಸಗಳನ್ನು ನಾವು ಮಾಡ್ತಾ ಹೋದರೆ ನಮ್ಮ ಹೃದಯಕ್ಕೂ ತುಂಬ ಒಳ್ಳೆಯದು. ಬರೀ ಹೃದಯ ಒಂದೇ ನೋಡಬಾರ್ದು, ಇಡೀ ಶರೀರವನ್ನೇ ನೋಡಬೇಕು. ಇಡೀ ಶರೀರವನ್ನು ಎಲ್ಲ ದಿಕ್ಕಲ್ಲಿ ಬಗ್ಗಿಸ್ತಾ ಹೋದರೆ ನಮಗೆ ಯಾವುದೇ ಯಾವುದೇ ರೀತಿ ಸ್ಟಿಫ್ನೆಸ್ ಆಗ್ಬೋದು ಅಥವಾ ಟಯರ್ಡ್ನೆಸ್ ಆಗ್ಬೋದು, ಇದ್ಯಾವುದು ಬರದ ಹಾಗೆ ನಾವು ನೋಡ್ಕೊಳ್ಬೋದು. ಎಲ್ಲ ಪ್ರಾಣಾಯಾಮದ ಅಭ್ಯಾಸದಿಂದ ಮನಸ್ಸು ಭಾಳ ಶಾಂತವಾಗ್ತಾ ಹೋಗುತ್ತೆ. ಆಸನಗಳ ಅಭ್ಯಾಸದಿಂದ ಶರೀರ ಗಟ್ಟಿಯಾಗುತ್ತೆ, ನಂತರ ಫ್ಲೆಕ್ಸಿಬಿಲಿಟಿನೂ ಬರುತ್ತೆ, ಸ್ಟ್ರೆಂತ್ನೂ ಬರುತ್ತೆ, ಸ್ಟ್ಯಾಮಿನಾನೂ ಇಂಪ್ರೂವ್ ಆಗುತ್ತೆ. ಸೊ ರೆಸ್ಟೋವೇಟಿವ್ ಅಂದರೆ ರೆಸ್ಟೋವೇಟಿವ್ ಅಂದರೆ ರಿಲ್ಯಾಕ್ಸೇಷನ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಿದ್ದೆ, ಯಾರಿಗೆ ತುಂಬ ನಿದ್ದೆ ಬೇಕು, ನಿದ್ದೆ ಇಲ್ಲದೆ ಯಾಕೆ ಯಾಕಂದರೆ ಜಾಸ್ತಿ ನಿದ್ದೆ ಕಡಿಮೆ ನಿದ್ದೆ ಆದ್ರೂ ತೊಂದರೆನೇ, ಜಾಸ್ತಿ ನಿದ್ದೆ ಆದ್ರೂ ತೊಂದರೆ. ಜಾಸ್ತಿ ನಿದ್ದೆ ಆದರೆ ಆಲಸ್ಯ ಜಾಸ್ತಿ ಆಗುತ್ತೆ, ಕಡಿಮೆ ನಿದ್ದೆ ಆತ ಅಂತಂದರೆ ಕಾಯಿಲೆ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ನಾವು ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿ ಅಭ್ಯಾಸಗಳನ್ನು ಪ್ರತಿನಿತ್ಯ ಅಳವಡಿಸ್ಕೊಳ್ತಾ ಹೋದರೆ ನಮ್ಮ ಜೀವನ ಶೈಲಿ ಇನ್ನೂ ನಾವು ಚೆನ್ನಾಗಿ ಅಭಿವೃದ್ಧಿ ಮಾಡ್ಕೊಳ್ಬೋದು, ಆರೋಗ್ಯವಾಗಿಯೂ ಇರ್ಬೋದು ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ಬನ್ನಿ, ನಮಸ್ಕಾರ. ಇಂದಿನ ಅಭ್ಯಾಸ ಪ್ರಾಣಾಯಾಮ.
ಇವತ್ತಿನ ಪ್ರಾಣಾಯಾಮ ಅಭ್ಯಾಸದಲ್ಲಿ ನಾವು ಥೊರಾಸಿಕ್ ಮತ್ತು ಡಯಫ್ರಮ್ ಆ್ಯಂಡ್ ಅಬ್ಡಾಮಿನಲ್ ಬ್ರೀದಿಂಗ್, ಒಪೆಯೆ ಒಪೆಯನ್ನು ಉಪಯೋಗಿಸ್ಕೊಂಡು ಹೊಟ್ಟೆಯ ಉಸಿರಾಟ, ಅದೇ ಒಪೆಯನ್ನು ಒಪೆಯನ್ನು ಉಪಯೋಗಿಸ್ಕೊಂಡು ಎದೆಗೂಡಿನ ಉಸಿರಾಟವನ್ನು ನೋಡೋಣಂತೆ. ಎಡಗೈಯನ್ನು ಹೊಟ್ಟೆ ಮೇಲೆ, ಬಲಗೈಯನ್ನು ಎದೆಗೂಡಿನ ಮೇಲೆ ಇಡಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಉಸಿರನ್ನು ತಗೊಳ್ತಾ ಹೊಟ್ಟೆಯ ಭಾಗವನ್ನು ಮುಂದಕ್ಕೆ ತಳ್ಳಬೇಕು. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ಒಳಮುಖವಾಗಿ ಎಳ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಹೊಟ್ಟೆಯ ಭಾಗವನ್ನು ಮುಂದಕ್ಕೆ ತಳ್ಳಿ ಸುತ್ತಲೂ ಹಿಗ್ಗಬೇಕು. ಹೊಟ್ಟೆಯ ಮುಂಭಾಗ, ಹೊಟ್ಟೆಯ ಪಕ್ಕದ ಭಾಗ ಮತ್ತು ಮತ್ತು ನಮ್ಮ ಸೊಂಟದ ಹಿಂಭಾಗದಲ್ಲೂ ಆ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ಬಿಡ್ತಾ ಇಡೀ ಹೊಟ್ಟೆಯ ಭಾಗವನ್ನು ಒಮ್ಮೆಲೆ ನಿಧಾನಕ್ಕೆ ಸಂಕುಚಿಸ್ತಾ ಹೋಗಿ. ಇದರ ಅಭ್ಯಾಸ ಒಪೆಯನ್ನು ಉಪಯೋಗಿಸ್ಕೊಂಡು ಹೊಟ್ಟೆಯ ಉಸಿರಾಟ ಒಂದು ಐದು ನಿಮಿಷ ಮಾಡೋದು ಉತ್ತಮ. ಹೊಟ್ಟೆಯ ಭಾಗದ ಉಸಿರಾಟದಿಂದ ಮನಸ್ಸು ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ಈಗ ಇದೇ ರೀತಿ ಎದೆಗೂಡಿನ ಉಸಿರಾಟವನ್ನು ನೋಡೋಣಂತೆ. ಉಸಿರನ್ನು ತಗೊಳ್ತಾ ಎದೆಗೂಡಿನ ಭಾಗವನ್ನು ಪೂರ್ಣವಾಗಿ ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಎದೆಗೂಡಿನ ಭಾಗವನ್ನು ವಿಶ್ರಮಿಸಬೇಕು. ಇಲ್ಲಿ ಗಮನ ಕೊಡಬೇಕು, ಮಾಡಬೇಕಾದ್ರೆ ಹೊಟ್ಟೆಯ ಭಾಗದಲ್ಲಿ ಯಾವುದೇ ಥರದ ಚಲನೆ ಇರಬಾರ್ದು. ಉಸಿರನ್ನು ತಗೊಳ್ತಾ ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ ಮತ್ತು ಮೇಲ್ಭಾಗವನ್ನು ಪೂರ್ಣವಾಗಿ ಹಿಗ್ಗಿಸಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ಎದೆಗೂಡನ್ನು ವಿಶ್ರಮಿಸಿ. ಹೊಟ್ಟೆಯಲ್ಲಿ ಯಾವುದೇ ಥರದ ಚಲನೆ ಬೇಡ. ಇದರ ಹೆಸರು ಡಯಾಫ್ರಮೆಟಿಕ್ ಥೊರಾಸಿಕ್ ಬ್ರೀದಿಂಗ್. ಎದೆಗೂಡಿನ ಉಸಿರಾಟ ಒಪೆಯನ್ನು ಉಪಯೋಗಿಸ್ಕೊಂಡು ಅಭ್ಯಾಸವನ್ನು ಮಾಡ್ತೀವಿ. ಇದರನ್ನು ಇದರ ಅಭ್ಯಾಸನೂ ನಾವು ಮೂರರಿಂದ ಐದು ನಿಮಿಷ ಅಭ್ಯಾಸ ಮಾಡಬೇಕು. ಆಗಿದ್ದರೆ ಮಾತ್ರ ನಮಗೆ ನಮ್ಮ ಹಾರ್ಟ್ ರೇಟ್ ನಿಧಾನವಾಗಿ ಕಡಿಮೆ ಮಾಡ್ಕೊಳ್ಬೋದು. ಹೃದಯಕ್ಕೆ ಅತಿ ತುಂಬ ಮುಖ್ಯವಾದಂಥ ಅಭ್ಯಾಸ. ಒಪೆಯ ಒಪೆಯನ್ನು ಉಪಯೋಗಿಸ್ಕೊಂಡು ನಾವು ಹೊಟ್ಟೆಯ ಉಸಿರಾಟ, ನಂತರ ಅದೇ ಒಪೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಎದೆಗೂಡಿನ ಉಸಿರಾಟವನ್ನು ಮಾಡ್ತಾಯಿದ್ದೀವಿ. ಈಗ ಎರಡನ್ನು ಸೇರಿ ಒಟ್ಟಿಗೆ ಮಾಡ್ತೀವಿ. ಒಂದೇ ಉಸಿರಲ್ಲೇ ಹೊಟ್ಟೆಯ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗ, ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ ಮತ್ತು ಮೇಲ್ಭಾಗವನ್ನು ಒಂದೇ ಉಸಿರಲ್ಲೇ ಇಡೀ ಕೆಳ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಪೂರ್ತಿ ಶರೀರವನ್ನು ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಎದೆಗೂಡಿನ ಭಾಗವನ್ನು ವಿಶ್ರಮಿಸಿ, ನಂತರ ಹೊಟ್ಟೆಯ ಭಾಗವನ್ನು ವಿಶ್ರಮಿಸಿ.
ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ಹೊಟ್ಟೆಯ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗವನ್ನು ಹಿಗ್ಗಿಸ್ಬೇಕು ಪೂರ್ತಿಯಾಗಿ. ಹಾಗೆ ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗದ ಎದೆ ಭಾಗವನ್ನು ಪೂರ್ತಿ ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಮೊದಲು ಎದೆ ಭಾಗವನ್ನು ವಿಶ್ರಮಿಸಿ, ನಂತರ ಹೊಟ್ಟೆ ಭಾಗವನ್ನು ವಿಶ್ರಮಿಸಿ. ಮೂರರಿಂದ ಐದು ನಿಮಿಷ ಇದರ ಅಭ್ಯಾಸ ಮಾಡಬೇಕು. ತುಂಬ ಒಳ್ಳೆಯ ಅಭ್ಯಾಸ. ಇದರಲ್ಲಿ ಆಕ್ಸಿಜನ್ ಲೆವೆಲ್ಸು ಜಾಸ್ತಿ ಆಗುತ್ತೆ, ಲಂಗ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ. ಲಂಗ್ ಕೆಪಾಸಿಟಿ ಇಂಪ್ರೂವ್ ಆದರೆ ನಮಗೆ ಉಸಿರಾಟ ಸಮಾಧಾನವಾಗಿರುತ್ತೆ, ನಿಧಾನವಾದಂಥ ಉಸಿರಾಟ ಆಗುತ್ತೆ. ಹೃದಯಕ್ಕೆ ತುಂಬ ಅದ್ಭುತವಾದಂಥ ಉಸಿರಾಟದ ಕ್ರಮ. ನಿಧಾನಕ್ಕೆ ಎರಡೂ ಕೈಗಳು ತೊಡೆಯ ಮೇಲೆ ವಿಶ್ರಮಿಸಿ ಚಿನ್ಮುದ್ರದಲ್ಲಿ ಇಟ್ಕೊಳ್ಳಿ. ಸಹಜ ಉಸಿರಾಟ ಇರಲಿ. ಇಲ್ಲಿ ಸಹಜ ಉಸಿರಾಟ ಅಂದರೆ ಹೊಟ್ಟೆಯ ಭಾಗದ ಉಸಿರಾಟಕ್ಕೆ ಸಹಜ ಉಸಿರಾಟ ಅಂತ ಕರಿತೇವೆ. ಉಸಿರನ್ನು ತಗೊಂಡಾಗೆ ಹೊಟ್ಟೆಯ ಭಾಗ ನಿಧಾನಕ್ಕೆ ಹಿಗ್ಗಲ್ಪಡುತ್ತೆ. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗ ನಿಧಾನಕ್ಕೆ ಒಳಮುಖವಾಗಿ ಹೋಗುತ್ತೆ. ನಿಧಾನಕ್ಕೆ ಇವಾಗ ಕಣ್ಗಳನ್ನು ತೆರೆಯುತ್ತೀವಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರದ ಅಭ್ಯಾಸ. ಮ್ಯಾಟಿಗೆ ಮುಂಬದಿಯಲ್ಲಿ ನಿಂತ್ಕೊಳ್ಳಿ. ಎರಡು ಪಾದಗಳನ್ನು ಜೋಡಿಸಿ, ಕೈ ಎರಡು ತೊಡೆಯ ಪಕ್ಕಭಾಗದಲ್ಲಿ. ಏಕಂ ನಮಸ್ಕಾರಾಸನ. ಮಂಡಿಯನ್ನು ಮಡಚಿ ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ. ದ್ವೇ ಊರ್ಧ್ವ ಹಸ್ತ, ಕೈ ಬೆರಳನ್ನು ನೋಡಿ. ತ್ರಿಣಿ ಪಾದಹಸ್ತ, ಅಂಗೈಯನ್ನು ಪಾದದ ಪಕ್ಕದಲ್ಲಿ, ತಲೆಯ ಭಾಗ ಒಳಕ್ಕೆ. ಚತ್ವಾರಿ ಬಲಗಾಲು ಹಿಂದೆ, ಬಲ ಮೊಣಕಾಲನ್ನು ನೆಲಕ್ಕಿಡಿ, ಅಂಗೈ ಊರಬೇಕು, ಕಾಲು ಬೆರಳು ಬಿಟ್ಟಿದೆ. ಪಂಚ ಎರಡೂ ಕಾಲುಗಳು ಹಿಂದಕ್ಕೆ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ ಮೊಣಕಾಲು, ಎದೆ ಮತ್ತು ಗಲ್ಲದ ಭಾಗವನ್ನು ನೆಲಕ್ಕೆ. ಸಪ್ತ ಎದೆ ಭಾಗವನ್ನು ನೆ ಮೇಲಕ್ಕೆತ್ತಿ ಭುಜಗಳನ್ನು ಹಿಂದಕ್ಕೆ ತಗೊಳ್ಳಿ. ಅಷ್ಟ ಸೊಂಟದ ಭಾಗ ಮೇಲಕ್ಕೆತ್ತಿ ಪಾದವನ್ನು ಊರಬೇಕು. ನವ ಬಲಗಾಲು ಮುಂದೆ. ದಶ ಎಡಗಾಲು ಮುಂದೆ.
ಏಕಾದಶ ಎರಡೂ ಕೈಗಳು ಮೇಲಕ್ಕೆ, ದ್ವಾದಶ ನಮಸ್ಕಾರಾಸನ. ಇದರ ಮತ್ತೊಂದು ಬದಿಯಲ್ಲಿ ನೋಡೋಣ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಎಡಗಾಲು ಹಿಂದೆ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಎಡಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಕೈಗಳೆರಡು ಪಕ್ಕಕ್ಕೆ ವಿಶ್ರಾಂತಿ. ಪ್ರತಿನಿತ್ಯ ಆರರಿಂದ ಹನ್ನೆರಡು ಸುತ್ತು ಮಾಡೋದು ಉತ್ತಮ. ಪ್ರತಿನಿತ್ಯ ಸೂರ್ಯ ನಮಸ್ಕಾರದ ಅಭ್ಯಾಸದಿಂದ ಇಡೀ ಶರೀರದ ಪ್ರತಿಯೊಂದು ಭಾಗಕ್ಕೂ ಒಳ್ಳೆಯ ಚಾಚುವಿಕೆ ಮತ್ತು ಚಲನೆ ಆಗುವಂಥ ಅಭ್ಯಾಸ. ಹೃದಯಕ್ಕೆ ತುಂಬ ಉತ್ತಮವಾದಂಥ ಒಂದು ಅಭ್ಯಾಸ. ಇವತ್ತಿನ ಅಭ್ಯಾಸ ದಿಂಬು ಮತ್ತು ಒಂದು ಬೆಡ್ಶೀಟ್ ಅನ್ನು ಇಟ್ಕೊಂಡು ಅಭ್ಯಾಸವನ್ನು ನೋಡೋಣಂತೆ. ಮೊದಲನೇ ಅಭ್ಯಾಸ ಸುಪ್ತ ದಂಡಾಸನ. ದಿಂಬನ್ನು ಎಡಬದಿಗೆ ಸ್ವಲ್ಪ ಮೇಲಕ್ಕೆ ಜರುಗಿಸಿ ಒಂದು ಬೆಡ್ಶೀಟನ್ನು ತಗೊಳ್ಳಿ. ಅದನ್ನು ಮಡಚಿ ತಲೆಗೆ ಸಹಾಯವಾಗಿ ಸೇರಿಸಿ ಎರಡು ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ಪೃಷ್ಠದ ಹಿಂಭಾಗ ಬೆನ್ನಿಗೆ ದಿಂಬಿಗೆ ತಾಕಿರಲಿ, ಹಾಗೆ ನೇರವಾಗಿ ಹಿಂದಕ್ಕೆ ಮಲಗಿ. ಯಾರಿಗೆ ಬೆಡ್ಶೀಟ್ ತುಂಬ ಕಡಿಮೆ ಅನ್ನಿಸ್ತದೋ ಅವರು ಎರಡು ಬೆಡ್ಶೀಟ್ಸನ್ನು ಜೋಡಿಸ್ಕೊಳ್ಬೋದು. ಎರಡು ಕೈಗಳನ್ನು ಪಕ್ಕಕ್ಕೆ, ಅಂಗೈ ಆಕಾಶಕ್ಕೆ ತೋರಿಸ್ತಾ ಇರಲಿ. ಎರಡು ಕಾಲು ಬೆರಳುಗಳನ್ನು ಎರಡು ಕಾಲು ಬೆರಳುಗಳನ್ನು ವಿಶ್ರಾಂತಿ, ಪಾದಗಳೆರಡು ಪಕ್ಕಕ್ಕೆ ಬಿಟ್ಬಿಡಿ, ಅಂಗೈ ಮೇಲಕ್ಕೆ. ಈ ಅಭ್ಯಾಸ ಎದೆಗೂಡಿಗೆ ತುಂಬ ಉತ್ತಮವಾದಂಥ ಅಭ್ಯಾಸ. ಇದರಲ್ಲಿ ನಾವು ಗಮನ ಕೊಡಬೇಕಾಗಿರೋದು ಎದೆಗೂಡು ಪೂರ್ತಿ ಪಕ್ಕಕ್ಕೆ ಹಿಗ್ಗಲ್ಪಟ್ಟಿದೆ. ಉಸಿರಾಟದ ಆಮ್ಲಜನಕ ಜಾಸ್ತಿ ಆಗುತ್ತೆ ಇದರಲ್ಲಿ. ನಂತರ ರಕ್ತದ ಸಂಚರಣೆ ಎದೆಗೂಡಿನ ಸುತ್ತಲೂ ಚೆನ್ನಾಗಿ ಹರಿಯಲ್ಪಡುತ್ತೆ. ಉಸಿರಾಟದ ದೀರ್ಘ ಉಸಿರಾಟಕ್ಕೆ ಒಳ್ಳೆ ಉತ್ತಮವಾದಂಥ ಅಭ್ಯಾಸ. ನಂತರ ಒಪೆಯ ಭಾಗದಲ್ಲಿ ಬಿಗಿತವನ್ನು ಕಡಿಮೆ ಮಾಡುತ್ತೆ.
ಐದು ನಿಮಿಷದಿಂದ ಹತ್ತು ನಿಮಿಷವರೆಗೂ ಇರಬಹುದು ಈ ಅಭ್ಯಾಸದಲ್ಲಿ. ಪ್ರಾರಂಭದಲ್ಲೇ ಐದು ನಿಮಿಷ ಆಗುತ್ತೆ. ಅಭ್ಯಾಸ ಆಗ್ತಾ ಆಗ್ತಾ ನೀವು ಹತ್ತು ನಿಮಿಷದವರೆಗೂ ನೀವು ಇದನ್ನು ಅಭ್ಯಾಸ ಮಾಡಬಹುದು. ಮತ್ತೊಂದು ಗಮನ ಇರಲಿ, ಯಾರಿಗೆ ತುಂಬ ವಿಪರೀತವಾದಂಥ ಸೊಂಟದ ಭಾಗದಲ್ಲಿ ನೋವಿದ್ದರೆ ಸೊಂಟಕ್ಕೆ ಮತ್ತು ದಿಂಬಿನ ಮಧ್ಯಭಾಗದಲ್ಲಿ ಸ್ವಲ್ಪ ಗ್ಯಾಪನ್ನು ಜಾಸ್ತಿ ಮಾಡಿ. ನಿಧಾನವಾಗಿ ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ ತಗೊಳ್ಳಿ. ಯಾರಿಗೆ ತುಂಬ ನೋವು ಅನ್ನಿಸ್ತದೋ ಆ ಪೃಷ್ಠದ ಭಾಗವನ್ನು ಸ್ವಲ್ಪ ಮುಂದಕ್ಕೆ ಅಡ್ಜಸ್ಟ್ ಮಾಡಿಕೊಂಡ್ರೆ ಸೊಂಟ ಭಾಗದಲ್ಲಿ ಬ ಬರ್ತಾ ಇರುವಂಥ ಆ ಬಿಗಿತವನ್ನು ನಾವು ಇಲ್ಲೇ ಕಡಿಮೆ ಮಾಡ್ಕೊಳ್ಬೋದು. ನಿಧಾನವಾಗಿ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಉಸಿರಾಟ ಎದೆಗೂಡಿನ ಭಾಗದಲ್ಲಿ ಆಗ್ತಾ ಇರುತ್ತೆ. ನಿಧಾನಕ್ಕೆ ಎರಡೂ ಕಾಲುಗಳನ್ನು ಮಡಚಿ ಬಲ ಪಕ್ಕಕ್ಕೆ ತಿರುಗಿ ಹಾಗೆ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ, ಎರಡೂ ಕೈಗಳು ಎರಡು ಚಿನ್ಮುದ್ರೆಯಲ್ಲಿರಲಿ. ಉಸಿರಾಟದಲ್ಲಿ ಆ ವ್ಯತ್ಯಾಸವನ್ನು ಗಮನಿಸ್ತಾ ಹೋಗಿ. ಉಸಿರಾಟದಲ್ಲಿ ಆಗಿರುವಂತೆ ಒಂದು ಆ ದೀರ್ಘ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ನೀವು ಉಸಿರು ಒಳಗಡೆ ತಗೊಂಡ ಹಾಗೆ ಎದೆಗೂಡು ಪೂರ್ಣವಾಗಿ ಹಿಗ್ಗಲ್ಪಡುತ್ತೆ. ಉಸಿರನ್ನು ಬಿಡ್ತಾ ಎದೆಗೂಡಿನ ಭಾಗ ವಿಶ್ರಾಂತಿ ಸ್ಥಿತಿಗೆ ಹೋಗುತ್ತೆ. ಅದನ್ನು ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ಸೇತು ಬಂಧಾಸನ ಅಂತ ಕರಿತೇವೆ. ಮಾಡೋಕ್ಕೆ ಯಾವ ರೀತಿ ಮಾಡಬೇಕು ಅಂತ ನೋಡೋಣಂತೆ. ದಿಂಬಿನ ಭಾಗವನ್ನು ಮ್ಯಾಟಿನ ಮಧ್ಯಕ್ಕೆ ಬರೋ ಥರ ನೋಡ್ಕೊಳ್ಳಿ. ತೀರಾ ಹಿಂದಕ್ಕೂ ಇರಬಾರ್ದು, ತೀರಾ ಕೆಳಕ್ಕೂ ಇರಬಾರ್ದು. ಮ್ಯಾಟಿನ ಮಧ್ಯಭಾಗದಲ್ಲಿರಲಿ. ಆ ಬೆಡ್ಶೀಟನ್ನು ಪಕ್ಕಕ್ಕೆ ಇಡಿ. ದಿಂಬಿನ ಮೇಲೆ ಕುಳಿತುಕೊಳ್ಳಿ. ಎರಡೂ ಪಾದಗಳನ್ನು ಮ್ಯಾಟಿನ ಮೇಲೆ ವಿರಮಿಸಿ ನಿಧಾನವಾಗಿ ಹಾಗೆ ಉಸಿರನ್ನು ತಗೊಂಡು ಬಿಡ್ತಾ ನಿಧಾನಕ್ಕೆ ಮೊದಲು ಈ ಥರ ಹಿಂದಕ್ಕೆ ಮಲಗಿ, ನಂತರ ನಿಧಾನಕ್ಕೆ ಜಾರಿ ಎರಡೂ ಭುಜಗಳನ್ನು ಮ್ಯಾಟಿನ ಮೇಲೆ ವಿಶ್ರಮಿಸಿ, ನಂತರ ಎರಡೂ ಕಾಲುಗಳನ್ನು ಸ್ವಲ್ಪ ಹಿಂದಕ್ಕೆ ಮಡಚ್ಕೊಳ್ಳಿ. ಅಂಗಾಲು ನೆಲಕ್ಕೊತ್ತಿರಲಿ. ಯಾರಿಗಾದರೂ ಭುಜದ ತೊಂದರೆ ಅಥವಾ ಭುಜದ ನೋವುಗಳಿರೋರು ಕೈ ಇಷ್ಟೇ ಇಟ್ಕೊಳ್ಳಿ. ಚೆನ್ನಾಗಿದೆ, ನಾನು ಇನ್ನು ಸ್ವಲ್ಪ ಮಾಡಬಲ್ಲೆ ಅನ್ನೋರು ಎರಡೂ ಕೈಗಳನ್ನು ತಲೆಯ ಹಿಂಬದಿಯಲ್ಲಿ ಕೈಗಳನ್ನು ಕಟ್ಟಿ ಈ ರೀತಿ ಇಟ್ಕೊಳ್ಳಿ. ಕೈ ಈ ರೀತಿ ಇಟ್ಕೊಳ್ಳೋದ್ರಿಂದ ಎದೆಗೂಡಿನ ಪಕ್ಕೆಲುಬುಗಳು ಪೂರ್ತಿ ಓಪನ್ ಆಗುತ್ತೆ. ಎದೆಗೂಡಿನ ಭಾಗದಲ್ಲಿ ಆ ಹಿಗ್ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗ್ಬೋದು. ಇದು ಕರೆಕ್ಟ್ ನಮ್ಮ ಒಪೆಯ ಹಿಂಭಾಗ ದಿಂಬಿನ ತುದಿಗೆ ಬರೋ ಥರ ನೋಡ್ಕೊಳ್ಳಿ. ತೀರಾ ಹಿಂದಕ್ಕೂ ಇರಬಾರ್ದು, ತೀರಾ ಜಾರು ಹಾಕಬಾರ್ದು. ಸೊಂಟದ ಭಾಗ ಪೂರ್ತಿ ಮ್ಯಾಟಿನ ಮೇಲೆ, ದಿಂಬಿನ ಮೇಲೆ ವಿರಮಿಸಿರಬೇಕು. ಎರಡು ಭುಜಗಳು ಮತ್ತು ಕತ್ತು ಮ್ಯಾಟಿನ ಮೇಲೆ ವಿರಮಿಸಿದೆ. ಗಲ್ಲ ಸ್ವಲ್ಪ ಎದೆಗೂಡಿನ ಕಡೆ ಇರಲಿ. ಕತ್ತು ತುಂಬ ಹಿಂದಕ್ಕೆ ಹೋಗಬಾರ್ದು, ಕತ್ತು ಸ್ವಲ್ಪ ಕೆಳಮುಖವಾಗಿರಲಿ. ಇಲ್ಲಿ ನಾವು ಗಮನ ಕೊಡಬೇಕಾಗಿದ್ದು, ನಾವು ಉಸಿರಾಟ ಮಾಡಬೇಕಾದ್ರೆ ಉಸಿರಾಟ ಒಪೆಯ ಭಾಗದಲ್ಲಿ, ನಂತರ ಎದೆಗೂಡಿನ ಕೆಳಭಾಗದಲ್ಲಿ ಮಾತ್ರ ಉಸಿರಾಟ ಆಗ್ತಾ ಹೋಗುತ್ತೆ. ಅದನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ತಗೊಳ್ತಾ ಎದೆಗೂಡಿನ ಕೆಳಭಾಗ ಪಕ್ಕಕ್ಕೆ, ಮುಂದಕ್ಕೆ, ನಂತರ ಹಿಂದಕ್ಕೆ. ಇದಕ್ಕೆ ತ್ರೀ ಡೈಮೆನ್ಷನಲ್ ಬ್ರೀದಿಂಗ್ ಅಂತಲೂ ನಾವು ಕರಿತೇವೆ. ಉಸಿರನ್ನು ತಗೊಂಡಾಗೆ ಎದೆಗೂಡಿನ ಮುಂಭಾಗ, ಎದೆಗೂಡಿನ ಪಕ್ಕದ ಭಾಗಗಳು, ನಂತರ ಎದೆಗೂಡಿನ ಹಿಂಭಾಗದಲ್ಲಿ ಆಗ್ತಾ ಇರುವಂಥ ಆ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರಾಟ ಆದಷ್ಟು ಸಹಜವಾಗಿರಲಿ, ಯಾವುದೇ ರೀತಿಯ ಒತ್ತಡವಾದಂಥ ಉಸಿರಾಟ ಇರಬಾರ್ದು. ಇಲ್ಲಿ ಒಂದು ಹತ್ತು ನಿಮಿಷ ಇರೋದು ಉತ್ತಮ. ಹೃದಯಕ್ಕೆ ತುಂಬ ಉತ್ತಮವಾದಂಥ ಅಭ್ಯಾಸ. ಈಗ ನಿಧಾನವಾಗಿ ಕೈಗಳೆರಡು ಕೆಳಕ್ಕೆ ತಗೊಳ್ಳಿ. ಸೊಂಟದ ಭಾಗವನ್ನು ಮೇಲಕ್ಕೆ ಎತ್ತಿ ಎರಡೂ ಕೈಗಳಿಂದ ದಿಂಬನ್ನು ಮುಂದಕ್ಕೆ ತಳ್ಳಿ ನಿಧಾನಕ್ಕೆ ತಳ್ತಾ ಹೋಗಿ. ಪೃಷ್ಠದ ಭಾಗ ಪೂರ್ತಿ ನೆಲಕ್ಕೆ ವಿರಮಿಸಿ ಕಣ್ಣುಗಳನ್ನು ಮುಚ್ಚಿ ಈ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಆ ಉಸಿರಾಟದಲ್ಲಿ ಆಗ್ತಾ ಇರುವಂಥ ಒಂದು ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಮನಸ್ಸು ಬಹಳ ಸಮಾಧಾನವ ಆಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ನಿಧಾನವಾಗಿ ಒಂದು ಕಡೆ ತಿರುಗಿ ಕುಳಿತುಕೊಳ್ಳಿ. ಕಣ್ಣುಗಳೆರಡು ಮುಚ್ಚಿರಲಿ. ಆಸನದ ಅಭ್ಯಾಸದ ನಂತರ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಆ ಶರೀರದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದು ಕೂಡ ತುಂಬ ಉತ್ತಮವಾದಂಥ ಅಭ್ಯಾಸ ನಮ್ಮ ಹೃದಯಕ್ಕೆ ಮತ್ತು ಎದೆ ಗೂಡಿನ ಭಾಗಕ್ಕೆ. ಒಂದು ದಿಂಬು ಮತ್ತೊಂದು ಬೆಡ್ಶೀಟ್. ಇದಕ್ಕೆ ನಾವು ಸುಪ್ತ ಅರ್ಧಕಟಿ ಚಕ್ರಾಸನ ಅಂತಲೂ ಕರಿಬೋದು. ಸುಪ್ತ ಅಂದರೆ ಮಲಗಿ ಮಾಡುವಂಥ ಅಭ್ಯಾಸ. ಎರಡೂ ಕಾಲುಗಳನ್ನು ನಿಧಾನವಾಗಿ ಮುಂದಕ್ಕೆ ಉದ್ದಕ್ಕೆ ಚಾಚಿ ನಿಧಾನಕ್ಕೆ ಒಂದು ಬದಿಯಲ್ಲಿ ತಿರುಗಿ, ಟರ್ನ್ ಆನ್ ಒನ್ ಸೈಡ್. ಮತ್ತೊಂದು ಕೈಯನ್ನು ನಿಧಾನವಾಗಿ ಮುಂದಕ್ಕೆ ಉದ್ದಕ್ಕೆ ಚಾಚಿ, ಆ ಭುಜವನ್ನು ನೆಲಕ್ಕಿಟ್ಟು ತಲೆಯ ಭಾಗವನ್ನು ಬೆಟ್ಟಿಶ್ ಬೆಡ್ಶೀಟಿನ ಮೇಲೆ ಇಡಿ. ಮತ್ತೊಂದು ಕೈ ಮೇಲ್ಮುಖವಾಗಿ ಚಾಚಿ, ಎರಡು ಕಾಲುಗಳು ಸ್ವಲ್ಪ ಹಿಂದಕ್ಕೆ, ಕಾಲೆರಡು ಹಿಂದಕ್ಕೆ, ಕಾಲೆರಡು ಚೆನ್ನಾಗಿ ಚಾಚಬೇಕು, ಕೈ ಎರಡನ್ನೂ ಚಾಚಬೇಕು. ಈ ಭಾಗದಲ್ಲಿ ಸೊಂಟಕ್ಕೆ ಚಾಚುವಿಕೆ ಬರ್ತಾ ಇದೆ, ಆದರೆ ಅದು ಎದೆಗೂಡಿನ ಭಾಗದಲ್ಲಿ ಹಿಗ್ಗುವಿಕೆ ಮತ್ತು ಆ ಚಾಚುವಿಕೆಯನ್ನು ನಾವು ಗಮನಿಸ್ತಾ ಹೋಗ್ಬೋದು. ನಿಧಾನವಾಗಿ ಉಸಿರಾಡ್ತಾ ಇರಿ. ಈ ಪೊಸಿಷನಲ್ಲಿ ನಾವು ಒಂದು ಐದು ನಿಮಿಷ ಇರಬೇಕು. ಈ ಭಾಗದಲ್ಲಿ ನಾವು ಗಮನ ಕೊಡಬೇಕಾಗಿದ್ದು ನಮ್ಮ ಬಲಬದಿಯ ಎದೆಗೂಡಿನ ಪಕ್ಕೆಲುಬುಗಳಲ್ಲಿ ಆ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ಐದು ನಿಮಿಷ ಒಂದು ಬಗೆಯಲ್ಲಿ ಅಭ್ಯಾಸವನ್ನು ಮಾಡೋದು ಒಳ್ಳೆಯದು. ಪ್ರಾರಂಭದಲ್ಲಿ ಎರಡು ನಿಮಿಷ ಅಥವಾ ಮೂರು ನಿಮಿಷ ಇದ್ದರೆ ಒಳ್ಳೆಯದು. ಯಾರಿಗಾದರೂ ತಲೆ ಬೆಡ್ಶೀಟ್ಗೆ ತಾಕ್ತಾ ಇಲ್ಲ ಅಂತಂದರೆ ನಿಮಗೆ ತಾಕುವ ಮಟ್ಟಕ್ಕೆ ಎರಡು ಅಥವಾ ಮೂರು ಬೆಡ್ಶೀಟನ್ನು ಜೋಡಿಸ್ಕೊಳ್ಬಹುದು. ಈಗ ನಿಧಾನವಾಗಿ ಇದರ ಮತ್ತೊಂದು ಬದಿಯಲ್ಲಿ ಅಭ್ಯಾಸವನ್ನು ಮಾಡೋಣಂತೆ. ನಿಧಾನಕ್ಕೆ ಪಕ್ಕಕ್ಕೆ ಮತ್ತೊಂದು ಕಡೆ ತಿರುಗಿ, ಅದೇ ರೀತಿಯಲ್ಲೇ ನಿಧಾನಕ್ಕೆ ಪಕ್ಕಕ್ಕೆ ಪೂರ್ತಿ ಪಕ್ಕಕ್ಕೆ ತಿರುಗಿ, ಸೊಂಟದ ಭಾಗ ದಿಂಬಿನ ಮೇಲೆ ಇರಲಿ. ಮತ್ತೊಂದು ಎಡಗೈಯನ್ನು ಮೇಲ್ಮುಖವಾಗಿ ಚಾಚಿ, ಎರಡು ಕಾಲುಗಳು ನೇರವಾಗಿ ಕೆಳಕ್ಕೆ ತಳ್ತಾ ಹೋಗಿ. ಇಲ್ಲಿ ಗಮನ ಕೊಡಿ, ನಮ್ಮ ಹಿಮ್ಮಡಿಯ ಭಾಗ ಅಂದರೆ ಎಡಗಾಲಿನ ಹಿಮ್ಮಡಿಯ ಭಾಗದಿಂದ ಎಡಗಾಲಿನ ಎಡಗೈನ ಬೆರಳಿನ ತುದಿಯವರೆಗೂ ಇಡೀ ಶರೀರ ಒಂದು ಭಾಗದಲ್ಲಿ ಚಾಚುವಿಕೆ ಆಗ್ತಾ ಇದೆ, ಗಮನಿಸ್ತಾ ಹೋಗಿ. ಎದೆಗೂಡು ಸೇರಲ್ಪಟ್ಟಿದೆ ಇಲ್ಲಿ. ನಿಧಾನಕ್ಕೆ ಉಸಿರನ್ನು ತಗೊಳ್ಳೋದು, ಉಸಿರು ನಿಧಾನಕ್ಕೆ ಉಸಿರನ್ನು ಬಿಡೋದು. ಐದು ನಿಮಿಷ, ಮೂರರಿಂದ ಐದು ನಿಮಿಷ ಇರೋದು ಉತ್ತಮ. ನಿಧಾನವಾಗಿ ಹಾಗೆ ಅದೇ ಪಕ್ಕಕ್ಕೆ ತಿರುಗಿ ದಿಂಬಿನ ಮೇಲೆ ಕುಳಿತುಕೊಳ್ಳಿ. ಕಣ್ಣುಗಳೆರಡು ಮೃದುವಾಗಿ ಮುಚ್ಚಿರಲಿ. ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಮನಸ್ಸಲ್ಲಿ ಆ ಸಮಾಧಾನವಾದಂಥ ಆ ಬದಲಾವಣೆಗಳನ್ನು ಗಮನಿಸ್ತಾ ಹೋಗಿ.
ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.